2 ದಿನಗಳಿಂದ ನಿರಂತರ 40 ಗಂಟೆಗಳ ಕಾಲ ಹಾಡುವ ಮೂಲಕ ತಂಡವೊಂದು ಗೋಲ್ಡನ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ನಲ್ಲಿ ಸ್ಥಾನವನ್ನು ಪಡೆದಿದೆ. ಹೌದು, Golden Book of World Records holder, Zee ಕನ್ನಡದ ಸರಿಗಮಪ ಖ್ಯಾತಿಯ ಯಶವಂತ್ ಎಂಜಿ ಮಾರ್ಗದರ್ಶನದಲ್ಲಿ ಷೋಡಶಿ ಫೌಂಡೇಶನ್ ವತಿಯಿಂದ ಭಾರತೀಯ ಸಂಗೀತ ಲೋಕದ ಗಾಯಕ ದಿವಂಗತ ಕಿಶೋರ್ ಕುಮಾರ್ ಅವರ ಗೌರವಾರ್ಥವಾಗಿ ಮಂಗಳೂರು ಪುರಭವನದಲ್ಲಿ ಗಾತಾ ರಹೇ ಮೇರಾ ದಿಲ್ ಎಂಬ ಹೆಸರಿನಲ್ಲಿ ಕಾರ್ಯಕ್ರಮ ನಡೆಯಿತು.
Golden Book of World 5 Gaata Rahe Mera Dil, Kishore Kumar. ಬಂದಿರುವ ಎಲ್ಲರೂ ಒಂದು ಶುಭ ಸಂದರ್ಭದಲ್ಲಿ ಎಲ್ಲರೂ ನಿಮ್ಮ ಹ್ಯಾಂಡ್ಸ್ ರೈಸ್ ಮಾಡಿ enjoy the show. World record, the history, another history of Mangaluru legend Kishore Kumar. Lovely song hit marathon continuously break the record of 40 hours. Create ಮಾಡಿದ ಕ್ಷಣ ನಮ್ಮ ಎಲ್ಲ ಮಂಗಳೂರಿನ ಎಲ್ಲ ಕಲಮೆ ಅವರ ಆಶೀರ್ವಾದ ಕೂಡ ಇರಲಿ ಅಂತ ಹೇಳ್ತಾ.
ಕಾರ್ಯಕ್ರಮಕ್ಕೆ ದೀಪ ಬೆಳಗಿಸುವುದರ ಮೂಲಕ ಡಿವೈಎಸ್ಪಿ ಮಹೇಶ್ ಕುಮಾರ್ ಚಾಲನೆಯನ್ನ ನೀಡಿದ್ರು. ಮಹಾ ಸಂಗೀತ ಸಂಭ್ರಮದಲ್ಲಿ 130ಕ್ಕೂ ಹೆಚ್ಚು ಹಾಡುಗಾರರು ಭಾಗಿಯಾಗಿದ್ದು, ಈ 2 ದಿನಗಳ ಕಾರ್ಯಕ್ರಮದಲ್ಲಿ ಕಿಶೋರ್ ಕುಮಾರ್ ಅವರ ಪ್ರಮುಖ ಗೀತೆಗಳೊಂದಿಗೆ 40 ಗಂಟೆಗಳ ನಿರಂತರ ಗಾಯನ ಪ್ರದರ್ಶನ ನಡೆಯಿತು. ಕಾರ್ಯಕ್ರಮವನ್ನು ಕರ್ನಾಟಕದ ಪ್ರಖ್ಯಾತ ಹಾಗೂ ಗೌರವಾನ್ವಿತ ಗಾಯಕರಿಂದ ನಡೆಸಲಾಗಿದ್ದು, ಸಂಗೀತ ಅಭಿಮಾನಿಗಳಿಗೆ ಸಾಂಸ್ಕೃತಿಕ ಹಬ್ಬದಂತೆಯೇ ಸಂಭ್ರಮವನ್ನು ನೀಡಿತ್ತು. ದಾಖಲೆ ಪೂರೈಸಿದ ಷೋಡಶಿ ಫೌಂಡೇಶನ್ಗೆ Golden Book of World Record Manish Bistoi, ಶಾಸಕರಾದ ವೇದವ್ಯಾಸ್ ಕಾಮತ್ ಪ್ರಮಾಣ ಪತ್ರವನ್ನು ವಿತರಿಸಿದರು. ಕಾರ್ಯಕ್ರಮದಲ್ಲಿ ಶಾಸಕ ವೇದವ್ಯಾಸ್ ಕಾಮತ್ ಮಾತನಾಡಿ, ಈ ರೀತಿಯ ಪ್ರಯೋಗಗಳು ನಡೆಯುತ್ತಲೇ ಇರುತ್ತದೆ. ದೇವಸ್ಥಾನಗಳಲ್ಲಿ ನಿರಂತರ ಭಜನೆ ಕೂಡ ನಡೆಯುತ್ತದೆ. ಆದರೆ ಆಧ್ಯಾತ್ಮಿಕ ಕಾರಣಕ್ಕಾಗಿ ಅದನ್ನು ದಾಖಲೆಗೆ ಬಳಸುವುದಿಲ್ಲ. ಇಂತಹ ಸಾಧನೆಗಳು ಮತ್ತಷ್ಟು ನಡೆಯಬೇಕು. ಇಂತಹ ಕಾರ್ಯಕ್ರಮಗಳಿಗೆ ಸಂಪೂರ್ಣ ಬೆಂಬಲ ನೀಡುವುದಾಗಿ ಭರವಸೆಯನ್ನು ವ್ಯಕ್ತಪಡಿಸಿದ್ದಾರೆ.
Golden Book of World Records record holder Mister Yashwant ಅವರ ಸಹಕಾರದೊಂದಿಗೆ ಬಹಳ ಅಭೂತಪೂರ್ವವಾದಂಥ ಗಾತಾ ರಹೇ ಮೇರಾ ದಿಲ್ 40 ಗಂಟೆಗೂ ಮಿಕ್ಕಿ 123 ಗಾಯಕರ ವಿಶೇಷವಾದಂಥ ಪ್ರಯತ್ನ ಇನ್ನೊಂದು ದಾಖಲೆಗಳನ್ನು ಮಾಡ್ತಾ ಇರುವಂಥದ್ದು ನಮಗೆಲ್ಲರಿಗೂ ಸಂತೋಷ ಕೊಟ್ಟಿದೆ. ಸಹಕಾರ ಕೊಟ್ಟಂಥ ಎಲ್ಲ ಬಂಧುಗಳಿಗೆ, ಇದಕ್ಕೆ ಯಾರೆಲ್ಲ ಸಹಕಾರ ಕೊಟ್ಟಿದ್ದಾರೆ, ತನು ಮನ ಧನದ ಸಹಕಾರ ಕೊಟ್ಟ ಕಾರಣ ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಹಾಗಾಗಿ ಬಹಳ ದೊಡ್ಡ ರೀತಿಯ ಪ್ರಯತ್ನ ಇದೆ. ಈ ಪ್ರಯತ್ನ ಯಶಸ್ವಿಯಾದಂಥ ವಿಚಾರಗಳನ್ನು ಇವತ್ತು ಮುಂದಿಟ್ಟುಕೊಂಡು ಮಂಗಳೂರಿಗೆ ಇದೊಂದು ಇನ್ನೊಂದು ದಾಖಲೆಗಳನ್ನು ನಿರ್ಮಾಣ ಮಾಡ್ತಾ ತಮ್ಮೆಲ್ಲರ ಪ್ರಯತ್ನಗಳಿಗೆ ನಾನು ಶುಭವನ್ನು ಕೋರ್ತೇನೆ.
ಬಳಿಕ ಫೇಮಸ್ ಸಿಂಗರ್ ಮಣಿಕಾಂತ್ ಕದ್ರಿ ಮಾತನಾಡಿ, ಈ ರೀತಿಯ ಕಾರ್ಯಕ್ರಮ ಮಾಡಿರುವುದಕ್ಕೆ ಹೆಮ್ಮೆ ಇದೆ. ಇನ್ನಷ್ಟು ಕಾರ್ಯಕ್ರಮಗಳು ನಡೆಯಲಿದೆ. ಎಸ್ಪಿಬಿ ರಾಜ್ಕುಮಾರ್ ಅವರ ಹಾಡುಗಳು ಇರಲಿ ಅಂತ ಹೇಳಿದರು.
But I am really proud ಏನಂದರೆ ಈ ಥರ ಮಂಗಳೂರಿನಲ್ಲಿ ಒಂದು ಅಪ್ಕಮಿಂಗ್ ಸಿಂಗರ್ಸನ್ನು ಹಾಗೂ ತುಂಬ ಸೀನಿಯರ್ ಸಿಂಗರ್ಸ್ಗಳನ್ನು ಇಟ್ಕೊಂಡು ಈ ಥರ ಒಂದು ವರ್ಲ್ಡ್ ರೆಕಾರ್ಡ್ ಮಾಡಿರುವಂತಹದ್ದು ರಿಯಲಿ ಪ್ರೌಡ್. ಆ್ಯಂಡ್ ಯಶವಂತ್ ಅವರಿಗೆ ನಿಜವಾಗಲೂ ನಾನು ಧನ್ಯವಾದ ಹೇಳ್ತೀನಿ. ಆ್ಯಂಡ್ ನಮ್ಮ Doctor Manish Bishnoi sir, thank you for making this happen and thank you for being the support of this wonderful initiative. And 40 hours is not a joke, to be honest. ಇದೇ ಥರ ಇನ್ನೂ ಈ ಕಾರ್ಯಕ್ರಮ ಇನ್ನೂ ಜಾಸ್ತಿ ಇದೇ ಥರ ಆಗಲಿ. ನಮ್ಮ ಕಿಶೋರ್ ಕುಮಾರ್ ಸರ್ ಇಲ್ಲೇ, ಬೇರೆ ಇನ್ನೂ ನಮ್ಮ SPB sir ಇದ್ದಾರೆ.
ಷೋಡಶಿ ಸಂಸ್ಥೆಯ ಸ್ಥಾಪಕಾಧ್ಯಕ್ಷರಾದ ಭರತ್ ಕಾಮತ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು.
ಅವರಿಗೆ ಒಂದು ಲೈಫ್ ಚೇಂಜಿಂಗ್ ವೇದಿಕೆ ಸಿಗುವುದಿಲ್ಲ. ಯಶವಂತ್ ಹತ್ರ ಕುಂತು ಮಾತಾಡುವವರು ಅಂದ್ರೆ, as I told, Manish sir gives that kind of a push to talents ಅಂತ. ಸೊ ಅದನ್ನ ಮಾದರಿಯಾಗಿ ಹಿಡಿದು ಗೋಪಾಲ್ ಸರ್ ಜೊತೆ, ಗೋಪಿನಾಥ್ ಸರ್ ಜೊತೆ ಮಾತಾಡಿ ಅವರ ಸಪೋರ್ಟಿಂದ ಈ ಒಂದು 40 ಗಂಟೆಯ ಕಾಲ ಒಬ್ಬ ಮಾಡುವ ರೆಕಾರ್ಡ್ ಶತಕಂಠ ಯಾಕಾಗಲ್ಲ, 100 ಗಾಯಕರು ಸೇರಿ ಯಾಕೆ ಮಾಡೋಕ್ಕಾಗಲ್ಲ ಅಂತ ಪ್ಲ್ಯಾನ್ ಇತ್ತು. ಬಟ್ ಭಗವಂತನ ಕೃಪೆಯಿಂದ 100 ಇದ್ದಿದ್ದು 127+ ಸಿಂಗರ್ಸ್ ಹಾಡು ಹಾಡಿದ್ದಾರೆ. ಇದು ಒಂದು ದೊಡ್ಡ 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 ಸಾಧನೆ. ಪ್ಲಸ್ ಮಂಗಳೂರಿಗೆ ಬಂದಿದ್ದು ಬಹಳ ವಿಶೇಷ. ನಮ್ಮ ಊರಲ್ಲಿ ಒಂದು ಸ್ಪೆಷಾಲಿಟಿ ಇದೆ. ನಮ್ಮ ಮಂಗಳೂರು ಬೇರೆ ಬೇರೆ ಭಾಷೆಗಳಲ್ಲಿ ಬೇರೆ ಬೇರೆ ಹೆಸರಿದೆ. ಸೊ ಈ ಬೇರೆ ಬೇರೆ ಭಾಷೆಗಳಲ್ಲಿ ಬೇರೆ ಬೇರೆ ಹೆಸರಿದ್ದ ಊರಿಗೆ ಎಷ್ಟು ಟ್ಯಾಲೆಂಟ್ ಇರ್ಬೋದು ಈ ನಮ್ಮ ಪ್ರಪಂಚಕ್ಕೆ ತೋರಿಸ್ಕೊಡೋಣ ಅಂತ ವಾಸ್ ಈ ಅಟೆಂಪ್ಟ್ ಇತ್ತು. So Manish sir, what I was trying to tell the people is, when we saw Yashwant sir's program that was happening here, and when we got to know about that there is some an organization by the name of Golden Book of Records, World Records, sorry, which is doing this for people. The one thing what we realized is if one person, if such a platform is there where people without any experience or without any influence can do something good for themselves, why not give a chance to the budding talents of Mangalore?
ಇದೇ ವೇಳೆ ಯಶವಂತ್ ಎಂಜಿ, ಡಾಕ್ಟರ್ ಮನೀಶ್ ಬಿಷ್ಣೋಯಿ, ಲಂಚುಲಾಲ್, ಮಣಿಕಾಂತ್ ಕದ್ರಿ, ರಮೇಶ್ ಚಂದ್ರ, ಶ್ರೀಕಾಂತ್ ಕಾಮತ್, ವೇಣುಗೋಪಾಲ್ ಪುತ್ತೂರು, ರಂಜನ್ ದಾಸ್, ವಿಶ್ವಾಸ್ ಗುರುಪುರ, ಸತೀಶ್ ಇರಾ, ಡಾಕ್ಟರ್ ಶಿವರಾಮ್ ಭಂಡಾರಿ ಅವರನ್ನ ಸನ್ಮಾನಿಸಲಾಯಿತು. ಇನ್ನು ಈ ಕಾರ್ಯಕ್ರಮದಲ್ಲಿ doctor Manish Bishnoi, doctor Shivaram K Bhandari, Ramesh Chandra, Ramesh K Patil, Anil Shetty Surinje, Manohar Shetty, Gopalakrishna ಸೇರಿದಂತೆ ಮತ್ತಿತರರು ಭಾಗಿಯಾಗಿದ್ದಾರೆ.
New Karnataka Steels and Cements, ಬಲವಾದ ನಾಳೆಗೆ ಬಲವಾದ ಅಡಿಪಾಯ. ಉತ್ತಮ ಗುಣಮಟ್ಟದ ಕಟ್ಟಡ ಸಾಮಗ್ರಿಗಳು ಹೋಲ್ಸೇಲ್ ಮತ್ತು ರಿಟೇಲ್ ದರದಲ್ಲಿ ಒದಗಿಸ್ತಾ ಇರುವ ಸಂಸ್ಥೆ. ದೇರಳಕಟ್ಟೆ ಸುತ್ತಮುತ್ತಲಿನ ಪ್ರದೇಶಗಳ ವಿಶ್ವಾಸಾರ್ಹ ಕೇಂದ್ರ. ಎಲ್ಲಾ ರೀತಿಯ ಕಟ್ಟಡ ಹಾಗೂ ಕೈಗಾರಿಕಾ ಅಗತ್ಯ ವಸ್ತುಗಳು ಲಭ್ಯ. ಪ್ರಮುಖವಾಗಿ ಅಲ್ಟ್ರಾಟೆಕ್ ಸಿಮೆಂಟ್ ಲಭ್ಯವಿದ್ದು, ಜೊತೆಗೆ ಎಸಿಸಿ, ರಾಮ್ಕೋ ಸಿಮೆಂಟ್ ಕೂಡ ಲಭ್ಯವಿದೆ. TMT rod, CR round pipes, GP pipes, HR pipes, GL round pipes, seamless pipes, boiler pipes, ಆಂಗಲ್ಗಳು, ಬೀಮ್ಗಳು, stainless steel ಚಾನೆಲ್ಗಳು, ಚೌಕ ರಾಡ್ಗಳು ಮತ್ತು ಬ್ರೈಟ್ ಬಾರ್ಸ್ ಸೇರಿದಂತೆ ಎಲ್ಲಾ ಉತ್ಪನ್ನಗಳು ಇಲ್ಲಿ ಲಭ್ಯ. ನೀವು ಕಾಂಟ್ರಾಕ್ಟರ್ ಆಗಿರ್ಲಿ, ಬಿಲ್ಡರ್ ಆಗಿರ್ಲಿ ಅಥವಾ ವೈಯಕ್ತಿಕ ಗ್ರಾಹಕರಾಗಿರ್ಲಿ, ಗುಣಮಟ್ಟ, ವಿಶ್ವಾಸಾರ್ಹತೆ ಮತ್ತು ಸ್ಪರ್ಧಾತ್ಮಕ ಬೆಲೆ ನಮ್ಮಲ್ಲಿ ಸದಾ ಖಚಿತ. ಸಂಪರ್ಕಿಸಲು 9108929355, 9108929355, 9108348025, 9108348025 ಅಥವಾ newkarnataksteelandcements@gmail.com. ವಿಳಾಸ: ನಾಟಿಕಲ್ ಜಂಕ್ಷನ್ ಹತ್ತಿರ, ದೇರಳಕಟ್ಟೆ, 575018.